ಸ್ನೇಹಿತರೆ ನಮಸ್ತೆ. ಪೊಲೀಸರಿಂದ ಪೊಲೀಸರಿಗೆ ಮೋಸ. ಈ ಒಂದು ಲೇಔಟ್ನ ದಯಮಾಡಿ ನೋಡಬೇಕು. ಇದು ನೆಲಮಂಗಲ ಬಾವಿಕೆರೆ ಅನ್ನೋ ಊರಲ್ಲಿ ಇದು ಲೇಔಟ್ ಅನ್ನ ಮಾಡಿರೋದು. ಅವನು ಯಾರೋ ನಾಲಾಯಕ್ DYSP Nanjundaiah ಅಂತ ಕೇಸ್ ಇದೆ ಅವ್ರ ಮೇಲೆ. ಅಧಿಕಾರ, ಹಣ, ಅವರು ದೌರ್ಜನ್ಯ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ ನೋಡಿ, ಇದ್ರಲ್ಲಿ ಏನಾಗಿದೆ ಅಂದ್ರೆ ಅವನು ಒಬ್ಬ DYSP ಅಂತೆ. ಈಗ ಎಲ್ಲೋ ಚನ್ನಪಟ್ಟಣದಲ್ಲೋ ಬೆಂಗಳೂರಲ್ಲೋ ಎಲ್ಲೋ ವರ್ಕ್ ಮಾಡ್ತಿದಾರಂತೆ, ಅದು ನಮಗ್ ಬೇಡ. ಇಲ್ಲಿ ನಮ್ಮ ಸ್ನೇಹಿತರು ಒಂದ್ ನಾಲ್ಕೈದು ಜನ ಪೊಲೀಸರೇ ತಗೊಂಡಿದ್ದಾರೆ. ಪೊಲೀಸವ್ರಿಗೆ ಮೋಸ ಮಾಡ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡೋದು ಇವನು ಅಂತ ಕಿಲಾಡಿ. ಈ SLV Gardenia ಇದೇನಾಗುತ್ತೆ ಅಂದ್ರೆ ನೆಲಮಂಗಲ ನಮ್ಮ ಶ್ರೀನಿವಾಸಪುರ ರೋಡಲ್ಲಿ ಬಾವಿಕೆರೆ ಅನ್ನೋದು ಊರಿದು. ಇದ್ರಲ್ಲಿ ಏನಾಗುತ್ತೆ, ಒಬ್ಬ ಡುಬಾಕ್ DYSP ಅಧಿಕಾರದಲ್ಲಿ ಇದ್ಕೊಂಡು ಮೋಸ ಮಾಡೋದು. ಆಮೇಲೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರಿಗೆ ನಾಲ್ಕೈದು ಜನಕ್ಕೆ ಪಾಪ ಅವ್ರಿಗೂ ಮೋಸ ಮಾಡೋದು. ಆ ಪಾಪ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದು ಹೇಳ್ತಾರೆ, ಸರ್ ಈ ತರ ಏನಾರು ನಮಗೆ ಅನ್ಯಾಯ ಆಗಿದೆ ಅಂದ್ರೆ ಬೆಲೆ ಇರಲ್ಲ, ಕೂತ್ ಅದೇನಿದೆ ಬಗೆಹರಿಸಿ ಸರ್. ಅವ್ನು ಯಾವನ ಅವನು ಲೋಫರು DYSP. ಇದೇನಾಗಿದೆ ಅಂದ್ರೆ SLV Gardenia ಇದೊಂದು ಲೇಔಟ್ ಏನ್ ಮಾಡಿದ್ದಾರೆ, ಫಸ್ಟು ಕನ್ವರ್ಷನ್ ಆಗಿಲ್ಲ, ಕನ್ವರ್ಷನ್ ಫ್ರಾಡು, ಲೇಔಟ್ ಮ್ಯಾಪ್ ಅಪ್ರೂವಲ್ ಆಗಿಲ್ಲ. ಅಪ್ರೂವಲ್ ಆಗಿರೋದನ್ನ ಏನ್ ಮಾಡಿದ್ರೆ ಫಸ್ಟ್ ಒಂದು 70-80 ಜನಕ್ಕೆ ರಿಜಿಸ್ಟರ್ ಮಾಡ್ತಾರೆ. ದಯಮಾಡಿ ರೆವಿನ್ಯೂ ಲೇಔಟ್ಗಳಲ್ಲಿ ಮತ್ತೆ ಬೇರೊಂದು ಲೇಔಟ್ಗಳಲ್ಲಿ ಯಾಕೆ ಸಾರ್ವಜನಿಕರು ಲೇಔಟ್ಗಳಲ್ಲಿ ಸೈಟ್ ಅನ್ನ ಖರೀದಿ ಮಾಡಬೇಡಿ ಅಂತ ನಾನು ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದಷ್ಟು ಸಾರ್ವಜನಿಕವಾಗಿ ಮಾಹಿತಿ ಕೊಡ್ತೀನಿ. ಅಂದ್ರೆ ಒಂದು ಲೇಔಟ್ ಅನ್ನ ಮಾಡಿ ಎಲ್ಲಾರ್ಗು ಮಾರ್ಬಿಟ್ಟಿದ್ದಾರೆ. ಯಾರೋ ಒಬ್ಬ ಡೆವಲಪರ್ಗೆ ಅಗ್ರಿಮೆಂಟ್ ಹಾಕೊಟ್ರು, ಆ ಡೆವಲಪರ್ ಬಂದ ಎಲ್ಲ ಲೇಔಟ್ ಅನ್ನ ಮಾಡಿ ಸೈಟ್ ಹಂಚಿಕೆ ಮಾಡ್ಬಿಟ್ಟು ಹೋಗ್ಬಿಟ್ಟ ಅವನು. ಇವರಿಬ್ರು ನಡುವೆ ಒಂದು ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ಏನಾಗುತ್ತೆ ಅಂದ್ರೆ ಎಲ್ಲಾ ಲೇಔಟ್ಗಳಲ್ಲೂ ಇದೇ ಸಮಸ್ಯೆಗಳಾಗ್ತದೆ. ಲ್ಯಾಂಡ್ ಲಾರ್ಡ್ಸ್ ಯಾರಿಗೋ ಒಬ್ಬರ ಡೆವಲಪರ್ ಕೊಡ್ತಾರೆ, ಅವ್ನ್ ಡೆವಲಪರ್ ಬಂದ್ಬಿಟ್ಟು ಮಾರ್ಕೊಂಡು ಹೊರಟೋಗ್ತಾನೆ. ಇವ್ರು ಏನ್ ಮಾಡ್ತಾರೆ, ಮತ್ತೆ ಇನ್ನೊಂದ್ಸಲ ಲೇಔಟ್ ಮಾಡೋರೆ. ಫಸ್ಟ್ ಒಂದು ಲೇಔಟ್ ಅನ್ನ ಮ್ಯಾಪ್ ಮಾಡ್ಬಿಟ್ಟು 1ರಿಂದ 120 ಸೈಟು ಅಂತ ಈ ಕಡೆ ಮಾಡಿದ್ದಾರೆ. ಈ ಮತ್ತೆ ಅದನ್ನೇ ಮಾಬ್ ಮಾಡಿ ಮತ್ತೆ ಲೇಔಟ್ ಮ್ಯಾಪ್ ಅನ್ನ ಮತ್ತೆ ಚೇಂಜ್ ಮಾಡಿ ಅದನ್ನೇ ಇನ್ನೊಂದು 45 ಜನಕ್ಕೆ ಮಾರಾಟ ಮಾಡೋದು, ಎಲ್ಲ ಡಬಲ್ ರಿಜಿಸ್ಟ್ರೇಷನ್ ಮಾಡೋದು. ಆಮೇಲೆ ಯಾಕೆ ಸಾರ್ವಜನಿಕರು ದಯಮಾಡಿ ಲೇಔಟ್ಗಳ ಬಗ್ಗೆ ಮಾಹಿತಿ ಇರಬೇಕು, ಸಾರ್ವಜನಿಕರು ಇಡೀ ಕರ್ನಾಟಕದ ಜನತೆ ನೀವು ತಿಳ್ಕೋಬೇಕು ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಯಾವುದೇ ಲೇಔಟ್ಗಳಲ್ಲಿ ನೀವು ಸೈಟ್ ಅನ್ನು ತಗೊಳ್ಬೇಕು ಅಂದ್ರೆ ನೀವು ಹತ್ತಿರದ ಪುರಸಭೆ ಆಗಿರ್ಬೋದು, ಕಾರ್ಪೊರೇಷನ್ ಆಗಿರ್ಬೋದು, ಸ್ಥಳೀಯ ಪ್ರಾಧಿಕಾರಗಳು ಅಂತ ಯಾವ್ದು ಬರುತ್ತೆ ಅಲ್ಲೋಗಿ ಫಸ್ಟ್ ಪಂಚಾಯಿತಿ ಮತ್ತು ಕಾರ್ಪೊರೇಷನ್ ಅಲ್ಲಿ ವಿಚಾರ ಮಾಡಬೇಕು. ಈ ಒಂದು ಲೇಔಟ್ ಕಾನೂನುಬದ್ಧವಾಗಿದೆಯಾ, ಇದ್ರಲ್ಲಿ ಖಾತೆಗಳಾಗತ್ತಾ, ರಿಜಿಸ್ಟ್ರೇಷನ್ ಆಗ್ತಾ ಇದೆಯಾ ಅಂತ ತಿಳ್ಕೊಂಡು ಅವ್ರ ಎಂಡೋರ್ಸ್ಮೆಂಟ್ ಅನ್ನ ಕೊಟ್ಟಾಗ ನೀವು ಸೈಟ್ಗಳನ್ನ ತಗೊಳ್ಬೇಕು. ನೋಡಿ, ಈ ನಂಜುಂಡಯ್ಯ ಅನ್ನೋರೊಬ್ಬ ಲೋಫರ್ ಏನ್ ಮಾಡಿದಾನೆ ಅಂದ್ರೆ ಕೋರ್ಟ್ ಅಲ್ಲಿ ಸ್ಟೇ ಆರ್ಡರ್ ಇದ್ರೂ ಸಹ ಕಾನೂನು ಬಾಹಿರವಾಗಿ ಮಾರಾಟ ಮಾಡಿದ್ದಾನೆ. ಸ್ಟೇ ಆರ್ಡರ್ ಇದ್ರೂ ಮಾರಾಟ ಮಾಡ್ತಾರೆ ಅಂದ್ರೆ ಅವರ ದೌರ್ಜನ್ಯ ಇನ್ ಯಾವ ಮಟ್ಟಕ್ಕಿರ್ಬೇಕು ನೋಡಿ.